Guys ನೋಡಿ, ಇವತ್ತು ನಾವು ಬೇರೆ ರೋಡಲ್ಲಿ ಮೀನು ಹಿಡಿಯಕ್ಕೆ ಬಂದಿದ್ದೀವಿ. ಮೀನಿದೆ ತೋರಿಸ್ತೀನಿ. ಗದ್ದೆಯಲ್ಲಿ ನಮ್ಮೂರಲ್ಲಿ ಮೀನು ಸಿಗುತ್ತೆ. ಹೋಗ್ತಾ ಇದ್ದೀವಿ ಗಾಯ್ಸ್. ನೋಡಿ, ಮೀನು ಹಿಡಿತಿದ್ದಾವೆ, ತೋರಿಸ್ತೀನಿ ಮೀನು ಎಷ್ಟಿದೆ ಅಂತ. ಯಪ್ಪ, ಹೆವಿ ಮೀನು ಹಿಡ್ದಿದ್ದಾರೆ. ಇದು ಗದ್ದೆ ಬೈಲಲ್ಲಿ. ಏ ಹುಡುಗರು ಯಮ್ಮ ಹೆಂಗ ಮಾಡಿ ನಾ ಗುಂಡಿಗೆಲ್ಲ ಕಾಲಿಡ್ತೀನಿ. ಛೂ, ಯಪ್ಪ.
ಬಕೆಟ್ ಅಲ್ಲಿ ತಗೊಂಡು ಕೌನ್ಸ್ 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 ಹಾಕಿದ್ವಲ್ಲ ನೀರು.
ಅಬ್ಬ, ಏ ಹಿಡೀರು ಹಿಡೀರು ಮಿಣಿ, ಏಯ್ ಮಿಣಿ ತಿನ್ಲಾ? ಅಲ್ಲ ದೀಪ ಇಲ್ಲೊಂದು ಬಿದ್ದೈತ್ ನೋಡು. ಇಲ್ಲಿ ಇಲ್ಲಿ, ಹಾ ಸಣ್ಣದು. ಗಿರಿ ಬಾರ ಬಾರ ಗಿರಿ ಗಿರಿ. ಹಾ ಏ ಸೈಡ್ ಹೋಗೋ ಇಲ್ಲಿ. ಸೌಂಡು ಸೌಂಡ್. ಏಯ್ ಏ ದುರ್ಗಾ. ಗಾಯ್ಸ್ ನೋಡಿ, ಮೀನು ಹಿಡಿಯಕ್ ಬಂದೆ ನಾನು. ಒಂದ್ ಮೀನು ಹಿಡ್ದಿಲ್ಲ, ಆದ್ರೆ ಅರ್ಧ ಕೆಜಿ ನನಗೆ.
ಮುಚ್ಚ ಬಾಯಿ.
ಐಫೋನ್ ಚಿನ್ನು, ವಾವ್, ರಿಚ್ ಪಾರ್ಟಿ. ಓಯ್ ನಿಧಾನ, ಗಟ್ಟಿ ಹಿಡ್ಕ. ನೋಡಿ ಗಾಯ್ಸ್, ಯಾರಿಗಾದ್ರು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಇವತ್ತು ಹೆಸರು ಅಂತ ಹೇಳೋಣ. ಈಗ ನೀನೇ ಸೊಸ್ಲು ಅಲ್ಲ, ಮೀನ್ ಹೆಸರು ಹೇಳ್ಬೇಕು ಈಗ ನೀನು.
ಸೋಸ್ಲು ಸೋಸ್ಲು ಅಂತ ಹೇಳ್ತಾರೆ. ಮೀನಿಗೆ ಹೆಸರು ಗೊತ್ತಿಲ್ಲ, ಸೋಸ್ಲು.
ಮೀನು ಯಾವ ಮೀನ್ ಬಂದಿದೆ? ಒಂದು ಮೀನು ಅಲ್ಲ, ಮಿನಿ ಮೀನು. ಸಣ್ಣ ಸಣ್ಣ ಮೀನು ಹಿಡಿಬಾರ್ದಂತೂ. ಇದಕ್ಕೆ ಜೀವದಾನ ಮಾಡ್ತಿದ್ದೀನಿ, ಬತ್ಕೋ ಹೋಗಿ. ನೋಡಿ, ಇದು ಬಿಟ್ಟೆ ಬಿಟ್ಟೆ ಮತ್ತೆ ಎತ್ಕೊಂಡೆ. ಇಲ್ಲಿ ಜೀವದಾನ ಮಾಡಿದ್ದೀನಿ ಮೀನಿಗೆ. ನೀರ್ ಕುಡಿ ಬ್ಯಾಗಿಗೆ, ಜೀವದಾನ ಬೇಡ ಇದು. ತಗೋ, ಹುಚ್ಚು ಹೊಡ್ದಂಗ್ ಹೊಡಿ ಮೀನಿಗೆ, ಬಟ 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 ಹೊಡಿ ಹೊಡಿ ಹೊಡಿ. ಮೀನ್ ಹಂಟಿಂಗೆ ಇವತ್ತು ಗಮ್ಮತ್. ಇವತ್ತು ಎಲ್ಲರ ಮನೇಲೂ ಮೀನ್ ಸಾರು, ಉಳುಬು ಮೀನ್ ಸಾರು ಇವತ್ತು ಎಲ್ಲರ ಮನೇಲೂ. ಹೊಡಿರ ಹೊಡಿರ ಇಳಿಯಾ, ಹೊಡಿ ಹೊಡಿ, ಕೋಲಲ್ಲಿ ಹೊಡಿಯಾ. ಸಿಕ್ತಾ ಸಣ್ಣದ? ಇವನ್ ಯಾರೋ ಕಾಡು ಮನುಷ್ಯ ಆಗಿರಲೆ, ಸಣ್ಣ ಸಣ್ಣದಲ್ಲಿ ಹಿಡಿತೀಯಲ್ಲೇ. ಅದ್ ಹೆಂಗ್ ಕಣ್ಣಿಗೆ ಕಾಣ್ತಿತ್ ಮಾರ, ನಮಿಗಂತ ಕಾಣಿಸಲ್ಲ. ಒಂದ್ ದೊಡ್ಡ ಮೀನ್ ಐತೆ, ಎಲ್ಲೋತೋ ಗೊತ್ತಿಲ್ಲ, ಈಗ ಹುಡುಕ್ತೀನಿ.
7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಎಲ್ಲಿ ಹೋತೋ, ಇಲ್ಲೆಲ್ಲೋ ಐತೆ ನೋಡ್ದೆ ನಾನು. ಹೂ, ಒಳ್ಳೆ ಮೀನ್ ಬಂದಿತ್ತು. ಕಸ ಮಾತ್ರ ಹೆರ್ಕ್ಬೇಕಂದ್ರೆ ಇವತ್ತು ಇಷ್ಟ್ ಕಸ ಬಂದಿತ್ತಲ್ಲ ಅಲ್ಲಿ, ಮೀನಕ್ಕಿಂತ ಕಸನೇ ಜಾಸ್ತಿ ಬಂದಿತ್ತೆ. ದೊಡ್ಡ ಮೀನ್ ಬಂದಿಲ್ಲ, ಇದು ಕಸನೇ ಜಾಸ್ತಿ ಇದೆ. ಹೊಡ್ದಿತ್ತು ಹಿಂಗೆ ಮುಲು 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 ಅಂತಿತ್ತು. ಬಿದ್ಬಿಟ್ಟ. ಬಾ, ಕೊಡ ಕೊಡ ಮೊಬೈಲ್ ಕೊಡ. ಬಾಬಾ ಕಂಡ್ರಲ್ಲ ಬೇಡ್ರಲ್ಲ ಮೊಬೈಲ್. ವಾ ಐಫೋನ್, ವಾ 50 ರೂಪಾಯಿ ದುಡ್ಡು.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಇದು.
ದುಡ್ಡು ಬಿದ್ದ ಅಂತ ಇಂತ ಬೋಣಿಗೆ ಆಯ್ತು.
ಏ ಬಾರಲ್ಲಿ, ಮೊಬೈಲ್ ಸರಿ ಮಾಡ. ಥೂ, ಮೊಬೈಲ್.
ಇಲ್ಲಿ ಮೀನು ಹಿಡಿಯಕ್ ಬಂದಿದ್ದು, ಓಡ್ ಬಂದೆ.
ಯಾರೇ ಥೂ ಚಿನ್ನ ಅಂತ ಮೀನ್ ಹಿಡಿಯೋರು ಅವರು, ನೀ ಯಾಕೆ ಬಿದ್ದಿದ್ದು? ಐಫೋನ್ ತೊಳಿತಿದಾರೆ ನೋಡಿ, ಕೆಸರಾಗಿತ್ತು ಅಂತ ಐಫೋನ್ ತೊಳಿತಿದ್ದಾರೆ.
ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ ಅಂತ.
ನೋಡಿ, ಐಫೋನ್ ಪವರ್ ಅದು. That is iPhone power guys. ನೋಡಿ, ಐಫೋನ್ ಯೂಸರ್ಸ್ ಎಲ್ಲ ಈ ತರ ತೊಳಿಬೋದು. ನೀನ್ ನಿನ್ನೆ ಮೊನ್ನೆ ಬಚ್ಚ ಬಚ್ಚ ತಾನೆ ಅವನು. ಐಫೋನ್ ಯೂಸ್ ಮಾಡೋರಿಗೆ ಗೊತ್ತು ಅದು ಪವರ್ ಏನು ಅಂತ, ನಿಂಗೇನ್ ಗೊತ್ತು? ನಾನು ಗಂಡು, ನನ್ನೇನ್ ನೋಡ್ತೀಯ? ಮಕ ಹೊಡ್ಸ್ಕೊಳ ಚಿನ್ನ, ಈ ಕಡೆ ತಿರ್ಗೋ, ಈ ಕಡೆ ತಿರ್ಗೋ. ಎಗ್ ರೈಸ್ ತಿನ್ನಕ್ಕೆಲ್ಲ ಹೋಗೋಣ ಅಂತಿದೀವಿ. ಎಲ್ಲರ ಅಕೌಂಟು ಬ್ಯಾಲೆನ್ಸ್ ಚೆಕ್ ಮಾಡ್ತಿದೀವಿ, ಯಾರ ಹತ್ರ ಎಷ್ಟೆಷ್ಟಿದೆ. ದೀಪು, ನೀನ್ ತೋರ್ಸು ಫಸ್ಟ್. ನೀನೇ ರಿಚ್ ಕಿಡ್. 36,000 ಐತಿ ನಿನ್ನ ಹತ್ರ. ತೋರ್ಸು. 8,076,000 ಐತಿ ನಿನ್ನ ಹತ್ರ. ಇವನ ಹತ್ರನೇ ಹೆವಿ ದುಡ್ಡಿರೋದು. ಹಿಂಗೆ ಹೇಳಿದ್ರೆ ಗ್ಯಾಲರಿ ಓಪನ್ ಆಗುತ್ತೆ ನೋಡಿ. ಸುಜನ್ ಬರ್ಡೇ ಪಾರ್ಟಿ, ರೈಸು ಕಬಾಬ್ ತಿಂತಿದೀವಿ. Sujan, happy birthday, happy birthday, happy party. ಚೆನ್ನಾಗಿದ್ಯಾ ವಿಶ್ವಾಸ್? ಪಾರ್ಟಿ ಉಣ್ಣನೀಗ ಹೊರಟಿದ್ ಇವತ್ತು ಮೀನ್ ಹಿಡಿಯಕ್ಕೆ. ಇವತ್ತಂತೂ ಮೀನ್ ಹಿಡಿಯೋದೇ ಹಿಡಿಯೋದು. ನೋಡಿ, ಇವಾಗ ನಾವು ಮೂರ್ ಜನ, ಅಲ್ಲಿ ಮೂರ್ ಜನ, ಇನ್ನಿಬ್ರು ಬೈಕ್ ಬರ್ತಾ ಇದಾರೆ. ಯಪ್ಪ, ಈ ರೋಡ್ ನೋಡ್ತೀನಿ, ನ್ಯಾಷನಲ್ ಅಂತ ಹೇಳಲ್ಲ ಗಾಯ್ಸ್, ಯಾಕಂದ್ರೆ ಚೆನ್ನಾಗಿದೆ ರೋಡು. ಓಮಿನಿ ಚೆನ್ನಾಗಿಲ್ಲ, ಅದಕ್ಕೆ ನಾವು ಕೂರಕ್ ಮಾತ್ರ ನಮಗೆ ಸೀಟು, ಇಲ್ಲಿ ಸೀಟ್ ಇಲ್ಲ. ನೋಡಿ ಹೆಂಗಿದೆ, ಲಗೇಜ್ ಗಾಡಿ ಆಗೋಗಿದೆ. ನೋಡಿ, ಎಲ್ಲ ಮೀನ್ ಹಿಡಿಯಕ್ ಬಂದ್ವಿ. ಪಕ್ಕದ ಮನೆ ಯಾರ್ದೋ ತೋಟ ಆಡ್ತಿರೋದು.
ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿ ನೋಡಿ, ಇವನ್ ನೋಡ್ತೀನಿ ಸೋಕಿಗೆ ಬಂದೆ, ನಾವು ನೋಡ್ತೀನಿ ಮೀನ್ ಹಿಡಿಯಕ್ ಬಂದೀವಿ. ನೀರ್ ಮಾತ್ರ ಹೆವಿ ಹೋಗ್ತಿದೆ. ಇದ್ರಲ್ಲಿ ಎಲ್ಲಿ ಮೀನ್ ಸಿಗುತ್ತೆ ಏನಂತ ಗೊತ್ತಿಲ್ಲ. ಎಲ್ಲ ರೆಡಿ ಆಗಿದ್ದಾರೆ ಆ ಕಡೆ ಇಳಿಯಕ್ಕೆ. ಆ ಇಳೀರಾ, ಇಳೀರ, ಇಳೀರ, ಹಣಿ ಇಳಿಯ, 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 ಎಲ್ಲ ಇಳೀರ. ಮಳೆ ಮಾತ್ರ ಹೆವಿ ಬರ್ತಿದೆ ರೀ. ಛತ್ರಿ ಸಿರ್ಸ್ಕೊಂತೀನಿ. ಇವತ್ತು ಕೊಪ್ಪೆ ತಂದಿಲ್ಲ, ಕೊಪ್ಪೆ ತಂದೆ ಹಾಕೊಂಡು ಇವ್ರ ತರ ಇರ್ತ ಕಳ್ಳಿರ್ದಂಗೆ ಇರ್ತಿದ್ದೆ. ನೋಡಿ, ಫೈನಲಿ ಒಂದು ಮೀನ್ ಸಿಕ್ಕಿಲ್ಲ. ಇಲ್ಲಿಂದ ಹೊರಟು ವಾಪಸ್ಸು. ತುಂಬಾ ಬೇಜಾರಾಗ್ತಿದೆ, ಒಂದೇ ಒಂದು ಮೀನಿಲ್ಲ. ಇವ್ರು ನಂಬ್ಕೊಂಡ್ ಬಂದ್ರೆ ನಾವು ಬೆಳಗ್ಗೆನ ಹಿಡ್ದಿದೆ, ತುಂಬಾ ಮೀನ್ ಸಿಕ್ತು ಆ ಗದ್ದೆ ಬೈಲಲ್ಲಿ. ಇವು ಎಲ್ಲ ಕರ್ಕೊ ಬಂದು ಮೀನಿಲ್ಲ ಎಂತ ಇಲ್ಲ. ಥೂ, ಇವ್ರು ಇವು ಬೇಲಿ ಯಾರಕ್ಕೂ ಬರಲ್ಲ. ಇವ್ರು ಕದಿಯಕ್ ಕಳಿಸ್ತಂದೆ ಇವು ಬೇಲಿ ಯಾರ್ಬೇಕಂದ್ರೆ ಅಷ್ಟೊತ್ತಿಗೆ ಬಂದಿರ್ತಾರೆ ಯಾರಾದ್ರು. ಕೊಪ್ಪೆ ಗಿಪ್ಪೆ ಹಾಕೊಂಡ್ ಬಂದಿದ್ ನೋಡಿದ್ರೆ, ಓ ಮೀನ್ ಇವತ್ತು ಹೆವಿ ಹಿಡಿತಾರಂತ ಮಾಡಿದ್ರು. ನೋಡ್ತಿ ಎಂತ ಇಲ್ಲ, ಸುಮ್ನೆ ಹೋಗ್ಬೇಕು. ಥೂ, ಇವ್ರ ಮಕ್ಕಕ್ಕೆ ಎಲ್ಲಿ ಬೀಳ್ತಿತ್ತು, ಮೀನು ಇಲ್ಲ ಎಂತಿಲ್ಲ. ಅಣ್ಣ, ಇದು ಇಟ್ಕೊಳ, ಗೇಟ್ ಆಡ್ತೀನಿ ಇಟ್ಕೊ.
ಎಲ್ಲ ನೀರಾದ್ವು ಅಂತಾನೆ.
ಕೊಡು. ಹಾ, ಬರ್ರಿ ಎಲ್ಲ ಓಮೆಲ್ಲ ಕುತ್ಕೊಳ್ರಿ.
A few moments later.
ರಾತ್ರಿ ಆದ್ರೂ ನಾವು ಬಿಟ್ಟಿಲ್ಲ ಇವತ್ತು ಮೀನ್ ಹಂಟಿಂಗ್ಗೆ. ಇವತ್ತು ಅಂದ್ಕೊಳ್ಳಿ, ಇವ್ನು ಸ್ವೆಟರ್ ಎಲ್ಲ ಹಾಕೊಂಬಂದೆ ಮೀನ್ ಹಿಡಿಯಕ್ಕೆ. ಸ್ವೆಟರ್ ಟೊಪ್ಪಿ ಎಲ್ಲ. ನಮ್ ನೋಡಿ, ಬೆನ್ನಿಗೊಂದು ಇದು ಹಿಡ್ಕೊಂಡು ಛತ್ರಿ, ಮಳೆ ಬಂದ್ರೆ ಥಂಡಿ ಆಗ್ಬಾರ್ದು ಛತ್ರಿ ಹಿಡ್ಕೊಂಡಿದ್ದೀನಿ. ನಾನು ಒಂದು ಸ್ವೆಟರ್ ಹಾಕೊಂಡ್ ಬಂದಿದ್ದೀನಿ, ತೊಳೆದಾಕಿದ್ದ ಬಟ್ಟೆ ಅದನ್ನೇ ಹಾಕೊಂಡ್ ಬಂದೀನಿ. ಹಬ್ಬ ಮನೇಲಿ ಊರ್ ತುಂಬಾ ಹಬ್ಬ ಅನ್ಕೊಳ್ಳಿ ಇವತ್ತು. ಕಡುಬು ಮೀನ್ ಸಾರೇ ಇವತ್ತು.
ಮುಚ್ಚ ಬಾಯಿ.
ಮಕ ಮಕ ತೋರ್ಸಲ್ಲ, ಜರ್ಕಿ ಮುಚ್ಕೊತ. ನಿನ್ ಏನಾಯ್ತು? ಈ ಕತ್ಲಲ್ಲಿ ಎಂತ ಕಾಣಿಸ್ತಿಲ್ಲ, ಬರೀ ಕೆಸರು ನೀರ್ ಅಷ್ಟೇ ಬರ್ತೈತೆ, ಮೀನಿಲ್ಲ ಎಂತಿಲ್ಲ. ಬೆಳಕಲ್ಲಾಗಿದ್ರೆ ಮೀನ್ ಸಿಗವು. ನಾ ಹಾಸೋಣ ಹಾಸೋಣ. ಇದಾವ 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 ಇದೆ ಮೀನಿ ಮಿನಿ ಮಿನಿ. ಓ ದೊಡ್ಡ ಹಾಕ ಹಾಕ. ಮೀನಿಲ್ಲ ಎಂತಿಲ್ಲ. ಥು, ನಮ್ಮ ಹಾಕೋಕ್ ಮೀನಲ್ಲಿ ಬೀಳ್ತಿತ್ತೆ. ಎಲ್ಲ ಎಲ್ಲಿ ಎಷ್ಟು ಮೀನ್ ಸಿಕ್ಕವೆ? ಒಂದು. ವಾ, ಒಂದೇ ಮೀನ್ ಸಿಕ್ಕಿದೆ ಗಾಯ್ಸ್ ನೋಡಿ. ಕೆಸರು ಮಾತ್ರ ಒಂದ್ ಚೂರು ಬಂದಿದೆ. ಇವ್ ಮಕ್ಕ ಕೆಲ್ ಮೀನ್ ಸಿಗ್ತವೆ. ಇವ್ ಮಕ್ಕ ನೋಡಿದ್ರೆ ಮೀನೇ ವಾಪಸ್ ಹೋತಾವ ಅನ್ಸುತ್ತೆ. ಥು, ನಿಮ್ಮ ಮಕ್ಕಕ್ಕೆ ಏನ್ರ ಆಯ್ತು? ನೋಡಿ, ಮೀನ್ ಹಿಡಿಯಕಂತ ಬಂದು ಬ್ಯಾಟ್ರಿ ಹಾಕೋದಿಕ್ಕೆ ಹಾವ್ ಹತ್ರ ಕರ್ಕೊಂಡ್ ಬಂದೇರೆ. ಓ, ಮೀನ್ ಹಿಡಿಯಕ್ ಹೋಗಿ ಹಾವು ಹಾವು ಕಚ್ಚಿ ಏನೋ ಸಾಯಕ್ಕೆ. ಇವ್ರ ಎಂತದಲ್ಲ, ಹಿಂಗ್ ಕರ್ಕೊಂಡ್ ಬಂದ್ರೆ ಮುಗ್ದೋಯ್ತು. ಎಲ್ಲೋಯ್ತು ಇನ್ನೊಂದೆಲ್ಲ ಹಾವು ಇಲ್ಲೋತೈತೆ ನೋಡು. ಲೋ, ಹಿಂಗ್ ಕರ್ಕೊಂಡ್ ಬಂದ್ರೆ ಮುಗ್ದೋಯ್ತು, ಸತ್ತೇ ಹೋಗ್ತೀವ ನಮ್ಮ ಹಾವು ಕಚ್ಚಿ. ಅಂತದು ಅಲ್ಲಿ ನೋಡು, ಹೊಳಿತೈತಲ್ಲ ಕಣ್ಣು. ಓ, ಶಿಸ್ತಾಗ ಒಂದ್ ಕಡೆಯಿಂದ ಹೋತೈತೆ. ನೀನ್ ಅಕ್ಕ ಹತ್ತೈತೆ ಮೇಲೆ ಬಂದ್ಕೊಣ. ಗಾಯ್ಸ್ ನೋಡಿ, ಮೀನ್ ತೋರಿಸ್ತೀನಿ ಇವಾಗ ಎಷ್ಟು ಮೀನ್ ಸಿಕ್ಕಿದೆ ಅಂತ. ದೂರದಿಂದ ಓಡಿಸ್ಕೊ ಬಂದಾರೆ. ಓಕೆ, ವಾ, ಹೂ ಎಂತ ಈ ಥರ ಮೀನು. ಹೂ ಯಪ್ಪ, ಹೂಯ್ಯೋ ಎಂತ ಮೀನ್ ಗಾಯ್ಸ್. ಬನ್ನಿ ತೋರಿಸ್ತೀನಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಮೀನು. ಅಂತೂ ಬಂದಿದ್ದಕ್ಕೆ ಸಾರ್ಥಕ ಆಯ್ತು ಯಪ್ಪ.
ಆಮೇಲೆ
ಒಳ್ಳೆ ಮೀನ್ ಸಿಕ್ಕಿದೆ ಗೊತ್ತು ಯಪ್ಪ. ಇವನಿಗೆ ಎತ್ತಕ್ಕೆ ಆಗ್ತಿಲ್ಲ. ಬಿಡಿಸ್ರು ಮೀನ್ ಮೀನ್ ಸ್ವಲ್ಪ ಹಾವು ಹೊಂಟ್ ಬಂದೈತೆ ಮಾರ್ರೆ ಒಳಗಿದ್ದು. ಗಾಯ್ಸ್ ಒಳ್ಳೆ ಮೀನು ಇದೆ, ನಾ ಹೇಳ್ತೀನಿ ನೋಡಿ. ಅಪ್ಪ ಒಂದೇ ಒಂದ್ ಮೀನ್ ಗಾಯ್ಸ್ ನೋಡಿ. ಮತ್ತೆಲ್ಲ ಇದು ಚಪ್ಪಲಿ, ಬಿಯರ್ ಬಾಟ್ಲು, ನಾಲ್ಕೈದು ಮೀನು, ಒಂದು ಕೊರ ಸಿಕ್ಕಿದೆ, ಒಂದು ಚಿನ್ನಿ ಮರಿ ನೋಡಿ.
ಇದು ಬೆಳ್ಳಗಾಯ್ತು, ಪೌಡ್ರ್ ಹಚ್ಕೊಂಡು ಬೆಳ್ಳಗಾಯ್ತು ಇದು. ಇದಕ್ಕೂ ಸಾರ್ಥಕ ಆಯ್ತು. ಒಂದು 15 ಕೆಜಿ ಮೀನು ಸಿಕ್ತು ಇವಾಗ. 15 ಕೆಜಿ ಮೀನಲ್ಲಿ 15 ಕೆಜಿಯಲ್ಲಿ 1 ಕೆಜಿನೂ ಇಲ್ಲ. 14 ಮುಕ್ಕಾಲು ಲೆಸ್ ಮಾಡಿ, ಬರೀ ಕಸನೇ 14 ಮುಕ್ಕಾಲು. ಬಿಯರ್ ಬಾಟ್ಲು, ಹಳೆ ಕಾಲದ ಯಾವುದೋ ಚಪ್ಪಲಿ, ಬಿಯರ್ ಬಾಟ್ಲು, ಕಸ, ಮತ್ತು ಒಂದು ಕಾಲು ಕೆಜಿ ಇದು ಮೀನು, 100 ಗ್ರಾಮ್ ಮೀನು ಇರ್ಬೋದು.
ಅವನಿಗೂ ಭಾಷೆಗೂ ಸಂಬಂಧವಿಲ್ಲ.
ಒಂದು ಸಿಗಡಿ ಸಿಕ್ಕಿದೆ. ಸಿಗಡಿ ಸಿದ್ದಪ್ಪ ತೋರಿಸೋ ಸಿಗಡಿ ಎಲ್ಲ ಐತೆ. ಏಡಿ ಮರಿ ಇದೆ ಒಂದು. ಏನೇನು ಬೇಕು ಹೇಳಿ ವೆರೈಟಿ. ಸಿಗಡಿ ತೋರಿಸು. ಎಲ್ಲ ಸಿಗಡಿ?
ಸೀಗಡಿ ಸಿದ್ದಪ್ಪ.
ಸಿಗಡಿ, ಇವನು ಸಿಗಡಿ. ಎಲ್ಲ ಬಿಳಿ ಬ್ಯಾಗ್ ಕಾಣ್ತೈತೆ. ಹಾ, ಇದು ನೋಡಿ ಸಿಗಡಿ. ಸಿಗಡಿ ಹಾಕೋ, ಹಾಕೊಳ್ಳ, ಎಲ್ಲ ಹಾಕೋಣ. ಇದು 14.5 ಕೆಜಿ ಇದು ಹೊರಗೆ ಹಾಕೋ.
ನಮ್ಮ ಕಾಲೇಜ್ ಅದೊಂದು ಆಡ್ತೈತೆ.
ಆಡ್ತೈತೆ, ಅದು ಹಾವು ಅನ್ಸುತ್ತೆ. ಥೂ.